ಧರ್ಮನೇ ಇಲ್ಲಿ ಮೇಲ್ಗೈ ಸರ್.
ಯಾವುದೇ ಕಾರಣಕ್ಕೂ ದುಡ್ಡು ಕಾಸು ಯಾವುದು ಏನು ಇದು ಮಾಡಿಲ್ಲ.
ಇಲ್ಲಿಗೆ ಬರುವಾಗ ಭಕ್ತಿಯಿಂದ ಬನ್ನಿ, ದುಡ್ಡು ಬರಬೇಡಿ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು. ಇದ್ ಬಗ್ಗೆ ನಂಬಿಕೆ ಇಕ್ಬೇಕಷ್ಟೇ.
ನಂಬಿಕೆ ಇರ್ಬೇಕು.
ನಂಬಿಕೆ.
ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ KALARATHI MAHADEV ಮಾತನಾಡ್ತಾ ಇದ್ದೀನಿ. ನಾನು ಈ ದಿನ ತುಮಕೂರು ಪಕ್ಕದಲ್ಲಿರುವಂತಹ ಶ್ರೀದೇವಿ ಕಾಲೇಜಿನ ಪಕ್ಕದಲ್ಲಿರುವಂತಹ ಸಾಯಿನಗರದಲ್ಲಿ HOLECHOWDESHWARI ದೇವಸ್ಥಾನದ ಪುಣ್ಯ ಕಾರ್ಯಕ್ರಮ, ಹಾಗೆ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ ಭೈರವೇಶ್ವರನ ಆಗಮನ. ಇದನ್ನ ಯಾರು ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾ ಇದ್ದಾರೆ, ಇದರಿಂದ ಏನೆಲ್ಲ ಯಾರ್ಯಾರಿಗೆ ಒಳ್ಳೇದಾಗಿದೆ, ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಸವಿಸ್ತಾರವಾಗಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಒಂದು ಸಿನಿಮಾ ಮಾಡ್ತಾ ಇದ್ದೆ. ಬಟ್ ನಾನು ಏನೇನು ಅನ್ಕೊಂಡು ಹೋಗಿದ್ನೋ ಅದೇ ಥರ ನಡ್ಸ್ಕೊಂತು. ದೇವ್ರು ಇಂಥ ದಿವಸನೇ ಆಗುತ್ತೆ, ಹಿಂಗೆ ಆಗುತ್ತೆ, ಇಂಥವರೇ ಬರ್ತಾರೆ, ಇಷ್ಟೇ ಬಡ್ಜೆಟ್ ಆಗುತ್ತೆ, ಇಷ್ಟೇ ಕೊಡ್ತಾರೆ, ಇಂಥವರೇ ಬರ್ತಾರೆ, ಇಷ್ಟು ಜನ ಸೇರ್ತಾರೆ ನಿಮಗೆ ಪ್ರೊಡ್ಯೂಸರ್ ಅಂತೆಲ್ಲ ಏನೇನು ಹೇಳಿದ್ರೋ ಹಂಗಂಗೆ ಆಯಿತು. ಸೊ ಅದಾದ್ಮೇಲೆ ನಾನು ಕೊಡ್ಬೇಕಂತ ತೀರ್ಮಾನ ಮಾಡಿ ಅವ್ರ ಹತ್ರ ಬಂದು ಕೇಳ್ದೆ, ಕೊಡಬೇಕು ಅಂತಿದ್ದೀನಿ ಅಂತ. ಸೊ
ಹಳ್ಳಿಕಾರ್ ಹೋರಿಯನ್ನ ಈ ಬಸವನ್ನ ಇಲ್ಲಿ ಕೊಡ್ತಾ ಇದೀರಲ್ಲ, ಏನಂತ ನಾಮಕರಣ ಮಾಡಿದ್ದೀರಾ?
ಹೌದು, ಅದೊಂದು ಎರಡು ಹೆಸರು ಬಂದಿತ್ತು ಇದಕ್ಕೆ.
ಓಕೆ ಓಕೆ.
ಸೊ ಆ ಎರಡು ಹೆಸರಲ್ಲಿ ಯಾವ್ದು ಫೈನಲ್ ಮಾಡೋದಂತ ಹೋದಾಗ ನಮ್ಮ ಬೈರ ಅಂತಾನೆ ಹೆಸರಿಟ್ಟು, ಅದೊಂದು ವಿಶೇಷ, ಬೈರ ಅಂತಾನೆ.
ಅಂದ್ರೆ ಈಗ ನೀವು ಬೈರ ಸಿನಿಮಾದ ಹೀರೋ ಆಗಿ ನೀವು ನಾಯಕ ನಟನಾಗಿ ಅಭಿನಯಿಸ್ತಾ ಇದ್ದೀರಾ, ಅದಕ್ಕೂ ಬೈರ ಅಂತಾನೆ ಬಂದಿದೆ.
ಬೈರ ಅಂತಾನೆ ಇದಕ್ಕೂ ಬಂತು, ಬಂದಿದೆ. ಸೊ ಅದು ಆಗೋರ್ಗು, ಇದಕ್ಕೆ ಮಂತ್ರೋಪದೇಶ ಆಗೋರ್ಗು ಆಕ್ಚುಲಿ ಇದು ಕೈಯಲ್ಲಿ ಹಿಡಿಯಕ್ಕಾಗ್ತಲ್ಲ, ಇಬ್ಬಿಬ್ರು ಮೂರ್ ಮೂರ್ ಜನ ಹಿಡಿಬೇಕಾಗಿತ್ತು.
ಓಹೋ.
ಅದಾಗ 1 ಅವರ್ ಆದ್ಮೇಲೆ ಕಂಪ್ಲೀಟ್ಲಿ ಸೈಲೆಂಟ್, ಹಿಂಗ್ ನಿಂತ್ಕೊಂತಾನೆ ಇರ್ಲಿಲ್ಲ.
ಹಾ ಹಾ ಹಾ.
ಒಂದು ವರ್ಷದಿಂದ ಈಚೆಗೆ ಸೈಟ್ ಕೊಡಿಸ್ತು, ಮನೆನೂ ಕಟ್ಕೊಡ್ತು.
ಹಾ ಹಾ.
ಅವ್ರ ಫ್ಯಾಕ್ಟ್ರಿ, ಅವ್ರ ವೆಹಿಕಲ್ಸು ಎಲ್ಲ ಚೆನ್ನಾಗಿ ನೋಡ್ಕೊಂಡು ಕಾಪಾಡ್ತಿದ್ದಾಳೆ ಅಮ್ಮ.
ಅಂದ್ರೆ ಬಿಸ್ನೆಸ್ ಅಲ್ಲೂ ಒಳ್ಳೇದ್ ಮಾಡಿದರೆ, ದೇಹದ ಆರೋಗ್ಯದಲ್ಲೂ ಒಳ್ಳೇದ್ ಮಾಡಿದಾರ.
ಎಲ್ಲ ಪ್ರತಿ ಒಳ್ಳೇದು ಮಾಡಿದಾಳೆ, ಪ್ರತಿಯೊಂದರಲ್ಲೂ ಒಳ್ಳೇದು ಮಾಡಿದಾಳೆ.
ಹಾ ಹಾ.
ತಾಯಿ ಗೋಚರಗೊಂಡಿದ್ದು. ಮೂಲದಲ್ಲಿ ನನಗೆ ಅನಾರೋಗ್ಯದ ಸಮಸ್ಯೆ ಕಾಡಿರದ ನಿಮಿತ್ತ ನಾವು ಹಲವಾರು ಆಸ್ಪತ್ರೆ ಭಾಗದಲ್ಲಿ ಹೋಗಿ ಪರೀಕ್ಷೆಗಳನ್ನು ಮಾಡುತ್ತೋ, ಆದರೆ ಯಾವುದೇ ರೀತಿಯೊಳಗೆ ಅನಾರೋಗ್ಯದ ಸಮಸ್ಯೆ ನಮ್ಗೆ ಯಾವುದೂ ಎಲ್ಲೂ ಗೋಚರ ಆಗಲಿಲ್ಲ. ಮತ್ತೆ ನಾವು ಅಲ್ಲಿ ಇಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ಹೋಗಿ ಪ್ರಸಿದ್ಧವಾಗಿದ್ದ ದೇವಸ್ಥಾನಗಳಲ್ಲಿ ಪ್ರಶ್ನೆಗಳಾಗ್ದಾಗ ಎಲ್ಲೂ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಮತ್ತೆ ಏನು ಮಾಡಬೇಕು ಅನ್ನೋ ಆಲೋಚನೆಯಲ್ಲಿದ್ದಾಗ ಮತ್ತಷ್ಟು ಅನಾರೋಗ್ಯದ ಸಮಸ್ಯೆಗಳು ಬಾಧಿಸತೊಡಗಿತು. ಆವಾಗ ಎಲ್ಲ ಕಡೆ ವಿಚಾರಿಸೋ ನಮ್ಗೆ ಏನು ಪ್ರಯೋಜನ ಆಗಲಿಲ್ಲ. ಒಂದು ದಿನ ತಾಯಿ ನೇರವಾಗಿ ಮುಂಭಾಗದಲ್ಲಿ ನಿಂತು, ನನ್ನಿಂದ ಆಗ್ತಾ ಇರೋದು, ನಾನು ಇಲ್ಲಿ ನೆಲೆಗೊಳ್ತೀನಿ, ನಿನ್ನ ಮನೆಯಲ್ಲಿ ನಾನು ಕುಲದೇವತೆಯಾಗಿರ್ತೀನಿ, ಮತ್ತೆ ಇಲ್ಲಿ ಕಷ್ಟ ಅಂತ ಬಂದಿರತಕ್ಕಂಥ ಮಕ್ಕಳುಗಳನ್ನ ಕಷ್ಟಗಳನ್ನು ಒಡೆದು ನಿನ್ನ ಮನೆ ಕುಲದೇವತೆಯಾಗಿ ಈ ಸ್ಥಾನದಲ್ಲಿ ನೆಲೆಗೊಳ್ತೀನಿ ಅನ್ನೋ ಒಂದು ಪ್ರೇರಣೆ ಆಗಿರೋದ್ರಿಂದ ಅಂದಿನಿಂದ ಇಲ್ಲಿವರೆಗೂ ಕಳಸದ ರೂಪದಲ್ಲಿ ನಾವು ಪೂಜೆ ಮಾಡ್ಕೊಂಡು ಬಂದು, ತದನಂತರ ಬೆಳೀತಾ ಬೆಳೀತಾ ಭಕ್ತಾದಿಗಳನ್ನ ಕೂಡಾಕಿ ಕೆಲವು ಭಕ್ತಾದಿಗಳು ಈ ತಾಯಿ ಉತ್ಸವ ಮೂರ್ತಿಯನ್ನ ಮಾಡಿ ಈ ಸ್ಥಿತಿಗೆ ತರೋದಕ್ಕೆ ನಾನಲ್ಲ ಕಾರಣ, ಭಕ್ತಾದಿಗಳಿಂದ. ಇವತ್ತು
ಅಂದ್ರೆ ಮುಂಚೆ ನಾವಿದ್ದಾಗ ಗೊತ್ತಾಗಲ್ಲ, ಅಮ್ಮ ಬಂದ್ಮೇಲೆ ಗೊತ್ತಾಗೋದು. ಅಮ್ಮನ ಪವಾಡ ಹಂಗಿದೆ. ನಮ್ಗೆ ಮುಂಚೆ ಸ್ಟಾರ್ಟಿಂಗ್ ಗೊತ್ತಾಗಲ್ಲ, ಅದು ಮಹಿಮೆ ಆದ್ಮೇಲೆನೆ ಗೊತ್ತಾಗೋದು.
ಆ ಶಕ್ತಿ ಅಮ್ಮನ ಹತ್ರ ಇದೆ.
ಏನ್ ಒಳ್ಳೇದಾಗಿದೆ?
ಸರ್, ನಮ್ಮದು ಬಿಸ್ನೆಸ್ ಇತ್ತು, ಬಿಸ್ನೆಸ್ ಸ್ವಲ್ಪ ಲಾಸ್ ಆಗಿತ್ತು.
ಹಾ.
ಅಮ್ಮಗೆ ಬಂದಮೇಲೆ ಚೆನ್ನಾಗಿ ಬಿಸ್ನೆಸ್ ಆಗಿದೆ, ಚೆನ್ನಾಗಾಗಿದ್ದೀವಿ ಸರ್.
ಹಾ ಹಾ. ಏನ್ ಬಿಸ್ನೆಸ್ ಮಾಡ್ತೀರಾ?
ಬೇಕ್ರಿ ಬಿಸ್ನೆಸ್ ಸರ್.
ಹೌದಾ?
ಮತ್ತೆ ಸರ್, ನಮ್ಮ ಅಮ್ಮನಿಂದ ನಾವು ಇಷ್ಟು ಮಟ್ಟಿಗೆ ಇದ್ದೀವಿ ಅಂದರೆ ಅಮ್ಮನ ಸತ್ಯ ಇರೋದಕ್ಕೆ ಇಲ್ಲಿರೋದು. ನಮ್ಮಮ್ಮ ಇನ್ನೂ ಚೆನ್ನಾಗಿ ಮುಂದುವರಿಬೇಕು, ಚೆನ್ನಾಗಿರ್ಬೇಕು ಅನ್ನೋದು ನಮ್ಮಲ್ಲಿ ಆಸೆ ಇದೆ. ಅಮ್ಮನಿಂದ ಇವತ್ತು ಅನ್ನ ತಿನ್ಕೊಂಡು ನೆಮ್ಮದಿಯಾಗಿದ್ದೀವಿ ಅಂದರೆ ಅಮ್ಮ ಸತ್ಯದಿಂದ ಸರ್.
ಇಷ್ಟೆಲ್ಲ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆನೂ ಕೂಡ ಈ ದೇವಸ್ಥಾನದಲ್ಲಿ ಇರುತ್ತೆ. ಹಾಗೆ ಎಷ್ಟೇ ವರ್ಷಗಳಿಂದ ಸಮಸ್ಯೆ ಬಗೆಹರಿಯದ ಸಮಸ್ಯೆಗಳು ಕೂಡ ಇಲ್ಲಿ ಬಗೆಹರಿಯುತ್ತೆ. ದಾನ ಧರ್ಮ ಅನ್ನೋದೇ ಇಲ್ಲಿ ಎತ್ತಿ ಹಿಡಿತಾ ಇರುವಂತಹ ಸ್ಥಳ ಇದು. ಹಾಗಾಗಿ ನಿಮ್ಗೆ ಯಾವುದಾದ್ರೂ ಸಮಸ್ಯೆಗಳಿದ್ದರೆ ಖಂಡಿತವಾಗಿ ಇಲ್ಲಿ ಪರಿಹಾರ ಆಗುತ್ತೆ ಅನ್ನೋದನ್ನು ಭರವಸೆ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಇಲ್ಲಿ ನಿಂತಿರುವ ಜನಗಳೇ ಸಾಕ್ಷಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ತಪ್ಪದೇ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯಿಂದ ಕೇಳ್ಕೊತಾ ಇದ್ದೀನಿ. Thank you, thank you so much. Take care, bye bye.